ಹಲೋ ಎವ್ರಿವನ್, ಎಲ್ರಿಗೂ ಪ್ರೀತಿಯ ನಮಸ್ಕಾರ. ಸಾಲು ಸಾಲು ನದಿಗಳ ಅಕ್ಕಪಕ್ಕದಲ್ಲಿ, ಅಬ್ಬರದ ಅರಬ್ಬಿ ಅಲೆಗಳ ಮುಂದಾಳತ್ವದಲ್ಲಿ, ಎಷ್ಟು ದಿಟ್ಟಿಸಿದರೂ ಕೊನೆ ಇರದಂತಹ ತೆಂಗಿನ ಮರಗಳ ಸಾಲುಗಳ ಮಧ್ಯದಲ್ಲಿ ಹಸಿರೂರಿನ ಹಸಿರ ಸಂಭ್ರಮ, ಸಂಸ್ಕೃತಿ ಸಂಪ್ರದಾಯಗಳ ವಿಶಿಷ್ಟ ತೇರೆ, ಬಂಗಡೆ ಬೈಗಿ ಕಾಣೆ ಮೀನುಗಳ ಕಾರುಬಾರೆ, ಶಿವರಾಮ ಕಾರಂತರ ಹುಟ್ಟೂರ ತೇರೆ, ಇದು ನಮ್ಮ ಹೆಮ್ಮೆಯ ಕೋಟ ಪಡುಕೆರೆ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನಲ್ಲಿರುವಂತಹ ಕೋಟ ಪಡುಕೆರೆಯ ಲಕ್ಷ್ಮೀ ಸೋಮ ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕುರಿತಾಗಿ ಇವತ್ತಿನ ಈ ವಿಡಿಯೋ. ಕಲಿಕೆ ಯಾರ ಸ್ವತ್ತು ಅಲ್ಲ. ಕಲಿಕೆ ಅನ್ನೋದು ಎಲ್ಲಾ ಕಂಬಗಳಲ್ಲಿ ಅಡಗಿದಂತಹ ನರಸಿಂಹನ್ ತರ. ನಮ್ಮ ಬದುಕನ್ನ ರೂಪಿಸ್ಕೊಳ್ಳೋದಕ್ಕೆ ಇರುವಂತಹ ಏಕೈಕ ಶಕ್ತಿಶಾಲಿ ಅಸ್ತ್ರ ಕಲಿಕೆ. ಆದ್ರೆ ಇಂಥ ಕಲಿಕೆ ಯಾವ ಕಾಲೇಜ್ನಲ್ಲಿ ಆಗ್ಬೇಕು, ಯಾವ ಸ್ಕೂಲಲ್ಲಿ ಆಗ್ಬೇಕು? ಗೌರ್ಮೆಂಟ್ ಸ್ಕೂಲಲ್ಲಿ ಆಗ್ಬೇಕಾ, ಪ್ರೈವೇಟ್ ಸ್ಕೂಲಲ್ಲಿ ಆಗ್ಬೇಕಾ, ಗೌರ್ಮೆಂಟ್ ಕಾಲೇಜಲ್ಲಿ ಆಗ್ಬೇಕಾ, ಪ್ರೈವೇಟ್ ಕಾಲೇಜಲ್ಲಿ ಆಗ್ಬೇಕಾ? ಇದು ಹಲವಾರು ಪೇರೆಂಟ್ಸ್ ಗಳಿಗಿರುವಂತಹ ಯಕ್ಷ ಪ್ರಶ್ನೆ. ಇಂತಹ ಯಕ್ಷ ಪ್ರಶ್ನೆಗೆ ಉತ್ತರ ಕೊಡೋಕೆ ಈ ವಿಡಿಯೋನ ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಕರಾವಳಿ ಭಾಗದ ಸುಂದರ ಊರುಗಳಲ್ಲಿ ಒಂದಾದಂತಹ ಕೃಷ್ಣಾನಗರಿ, ಉಡುಪಿ ಜಿಲ್ಲೆಯಲ್ಲಿರುವಂತಹ ಬ್ರಹ್ಮಾವರ ತಾಲೂಕಿನಲ್ಲಿ ಕೋಟ ಪಡುಕೆರೆ, ಇದನ್ನ ಕೋಟ ಪಡುಕೆರೆ ಅಂತ ಕೂಡ ಕರೀತಾರೆ. ಇಲ್ಲಿರುವಂತಹ ಪ್ರಕೃತಿಯ ಮಧ್ಯ ಪರಿಸರದಲ್ಲಿ, ಸುಂದರವಾದಂತಹ ಪರಿಸರದಲ್ಲಿ ಇರುವಂತಹ ಲಕ್ಷ್ಮೀ ಸೋಮ ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ನಾಗಾಲೋಟದಲ್ಲಿ ನಡೀತಾ ಇರುವಂತಹ ಈ ಪ್ರಪಂಚದಲ್ಲಿ ಈ ಕಾಲೇಜು ಸದ್ದಿಲ್ಲದೆ ತನ್ನಷ್ಟಕ್ಕೆ ತಾನು ಕೆಲಸ ಮಾಡ್ತಾ ಶ್ರದ್ಧೆಯಿಂದ ವಿದ್ಯಾರ್ಥಿ ಸ್ನೇಹಿ ಕಾಲೇಜು ಅನಿಸ್ಕೊಂಡು ತನ್ನದೇ ಆದಂತಹ ವಿಶೇಷ ಮೈಲುಗಲ್ಲುಗಳನ್ನ ರಚಿಸ್ತಾ ಇದೆ. ಇಂತಹ ಹಲವಾರು ಮೈಲ್ ಸ್ಟೋನ್ಸ್ಗಳ ಬಗ್ಗೆ ನಾನು ಈ ಕಾಲೇಜ್ ಬಗ್ಗೆ ಕೇಳಿದಾಗ ನಿಜವಾಗ್ಲೂ ಮೈ ನವಿರೇಳಿಸಿದಂತೂ ಖಂಡಿತ ಹೌದು. ಯಾಕೆಂತಂದ್ರೆ ಇಲ್ಲಿ ಸಿಗುವಂತಹ ಉತ್ತಮವಾದಂತಹ ಫೆಸಿಲಿಟೀಸ್, ಯಾವ ಪ್ರೈವೇಟ್ ಕಾಲೇಜ್ಗೂ ಕಡಿಮೆ ಇಲ್ಲದಂತಹ Facilities, faculty members, donors, especially ದಾನಿಗಳು ಹಾಗೂ ಇಲ್ಲಿರುವಂತಹ ಸ್ಟೂಡೆಂಟ್ಸ್ಗಳು, ಅವರ ವಿಶೇಷತೆಗಳು ಹಾಗೂ ಆ ಸ್ಟೂಡೆಂಟ್ಸ್ಗಳಲ್ಲಿ ಇರುವಂತಹ ಅಭಿರುಚಿಗಳು, ಸಾಧನೆಗಳು, ವಾವ್, ಒಂದ ಎರಡ, ಈ ಎಲ್ಲ ಸಾಧನೆಗಳ ಪಟ್ಟಿಗಳ ಬಗ್ಗೆ, ಮೈಲ್ ಸ್ಟೋನ್ಸ್ಗಳ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಅನಿಸ್ತು. ಹಾಗಾಗಿ ಇವತ್ತು ಲಕ್ಷ್ಮೀ ಸೋಮ ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ಕೊಟ್ಟಿದ್ದೀವಿ. ಕಾಲೇಜಿನ ಈ ಎಲ್ಲ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹೆಚ್ಚಿನ ಸರ್ಕಾರಿ ಕಾಲೇಜು ಅಂದ್ರೆ ಹಲವಾರು ಜನರಿಗೆ ಅದೆಷ್ಟೋ ವಿಚಾರಗಳಲ್ಲಿ ಮೂಢನಂಬಿಕೆ ಇರುತ್ತೆ. ಇಂತಹ ಮೂಢನಂಬಿಕೆಗಳನ್ನ ಹೋಗ್ಸೋದಿಕ್ಕೆ ಈ ವಿಡಿಯೋ ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುವಂತಹ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಖಂಡಿತ ನಡೀತಾ ಇದೆ. ಎಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮ, ಫಾರ್ ಎಕ್ಸಾಂಪಲ್ ಗರ್ಲ್ಸ್ಗಳಿಗೆ ಅವರು ವಿದ್ಯಾರ್ಥಿನಿಯರು ಕಟ್ಟುವಂತಹ ಫೀ ರೀಇಂಬರ್ಸ್ಮೆಂಟ್ ಪ್ರೋಗ್ರಾಮ್ ಆಗಿರಬಹುದು, ಸ್ಕಾಲರ್ಶಿಪ್ಸ್ ಪ್ರೋಗ್ರಾಮ್ ಆಗಿರಬಹುದು, right time to time text book distribution facilities ಆಗಿರಬಹುದು, ಲ್ಯಾಪ್ಟಾಪ್ ಮತ್ತೆ ಟ್ಯಾಬ್ ಡಿಸ್ಟ್ರಿಬ್ಯೂಷನ್ ಫೆಸಿಲಿಟೀಸ್ ಆಗಿರಬಹುದು, ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ತಮ್ಮ ಮಾರ್ಕ್ಸ್ಗಳ ಆಧಾರದ ಮೇಲೆ ಹಲವಾರು ಈ ಕಾಲೇಜ್ನಲ್ಲಿ ವಿಶೇಷವಾಗಿ ದಾನಿಗಳು ಕೊಡ್ತಾ ಇರುವಂತಹ ಸ್ಕಾಲರ್ಶಿಪ್ ಫೆಸಿಲಿಟೀಸ್ಗಳಾಗಿರಬಹುದು, ಜೊತೆಗೆ ವಿದ್ಯಾರ್ಥಿ ಸ್ನೇಹಿ ಹಲವಾರು ಕಾರ್ಯಕ್ರಮಗಳು, ಚಟುವಟಿಕೆಗಳು, ಎಸ್ಪೆಷಲಿ LMS ನಂತಹ ಕಾರ್ಯಕ್ರಮಗಳು, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇಂತಹ ಹಲವಾರು ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳು ಎಂಥ ರಿಮೋಟ್ ಪ್ಲೇಸ್ನಲ್ಲಿದ್ರೂ ಇವತ್ತು ಇಡೀ ಜಗತ್ತಿಗೆ ತಮ್ಮನ್ನ ತಾವು ತೆರೆದುಕೊಳ್ಳುವಷ್ಟು ಮಟ್ಟಕ್ಕೆ ಇಂಪ್ರೂವ್ಮೆಂಟ್ಸ್ನ ಪಡಿತಾ ಇದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಈ ಕಾಲೇಜು ತಮ್ಮನ್ನ ತಾವು ಬಹಳಷ್ಟು ತುಂಬಾ ಆಕ್ಟಿವ್ ಆಗಿ ತೊಡಗಿಸಿಕೊಂಡಿದ್ದು, ವಿದ್ಯಾರ್ಥಿಗಳಿಗೂ ಅಷ್ಟೇ ಬಹಳ ಆಕ್ಟಿವ್ ಆಗಿ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ. ಈ ಎಲ್ಲ ಸಪೋರ್ಟ್ ಅನ್ನ ಎಲ್ಲ ಸ್ಟೂಡೆಂಟ್ಸ್ಗಳು ತುಂಬಾ ಚೆನ್ನಾಗಿ ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ಸಹ ಅಷ್ಟೇ ವಿಶೇಷವಾದಂತಹ ಸಂಗತಿ. ಆಗ್ಲೇ ನಾನು ಹೇಳಿದೆ, ಅಂಕದಲ್ಲಿನ ಅಂಕಣದಲ್ಲಿನ ಕೀರ್ತಿ ಪತಾಕೆಯ ಹೋರಾಟದ ಹಾರಾಟದ ನೆಚ್ಚಿನ ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿದ್ದಾರೆ ಅಂತ. ಇದರಲ್ಲಿ ನಮ್ ಜೊತೆ ಇರೋದು the first category person. ನಿನ್ನ ಹೆಸರು ಏನು ಅಂತ ಕೇಳ್ಬೋದಾ?
ರೋಷನ್ ಮ್ಯಾಮ್.
ರೋಷನ್. ರೋಷನ್, ಯಾವ ಕ್ಲಾಸ್ ನಲ್ಲಿ ಓದ್ತಾ ಇದ್ಯಾ?
Final B Com B.
Final B Com B section.
B.
Okay, ಇತ್ತೀಚೆಗೆ ತಾನೇ ನಿನ್ ರಿಸಲ್ಟ್ಸ್ ಬಂತು ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ ಮ್ಯಾಮ್, ನಿನ್ನೆ ರಿಸಲ್ಟ್ ಬಂತು.
ಓ ಗ್ರೇಟ್, ನಿನ್ನೆ ರಿಸಲ್ಟ್ ಬಂದಿದೆ.
ಹಾಂ, ನಿನ್ನೆ.
ಹಾಗಾದ್ರೆ ನಿನ್ನ ಮಾರ್ಕ್ಸ್ ಪಟ್ಟಿನ ಒಂದ್ಸಲ ಕೇಳ್ಬೋದಾ? So okay,
First sem 669 marks ಬಂತು out of 850.
okay, okay,
Second sem 701.
701, that's great. Okay,
Third sem 725.
725 marks ತೆಗ್ದಿದ್ದಾನೆ.
Fourth sem 730.
Subject ಅಲ್ಲಿ ಎಷ್ಟು ಹೈಯೆಸ್ಟ್ ಮಾರ್ಕ್ಸ್ ತೆಗ್ದಿದ್ಯಾ?
Accountancy.
Accountancy ಎಷ್ಟು?
ಆ ಸೆಮ್ ನಿನ್ನೆ ಬಂದ ರಿಸಲ್ಟಲ್ಲಿ 146 ಬಂದಿದೆ.
146 ಎಷ್ಟಕ್ಕೆ?
Out of 150.
O god, 150ಕ್ಕೆ 146 marks ತೆಗೆದಿದ್ದಾರೆ ನಮ್ಮ ಸರ್ಕಾರಿ ಕಾಲೇಜಿನ ಹುಡುಗ. ಎಂತ ಗ್ರೇಟ್ ಅಲ್ವಾ? ಜೊತೆಗೆ ಬೇರೆ ಸಬ್ಜೆಕ್ಟ್ಸ್ ಅಲ್ಲಿ?
Costing 144.
144. ಹೋ ದೇವ್ರೆ, ಎಲ್ಲ ಸಿಂಗಲ್ ಡಿಜಿಟ್ ಫೋನ್ ನಂಬರ್ಸ್ ಗಳಿರುವಂತ ಕಾಲದಲ್ಲಿ ನಮ್ಮ ಸರ್ಕಾರಿ ಕಾಲೇಜಿನ ಹುಡುಗ 146, 144 ಮಾರ್ಕ್ಸ್ ಗಳನ್ನ ತೆಗ್ದಿದ್ದಾನೆ. ಹಾಗಾದ್ರೆ ಇದಕ್ಕೆಲ್ಲ ಏನ್ ಇನ್ಸ್ಪಿರೇಷನ್ ಅಂತ ಕೇಳೋಣ. ರೋಷನ್, ಇಷ್ಟೆಲ್ಲ ಮಾರ್ಕ್ಸ್ಗೆ, ಇಂಥ ದೊಡ್ಡ ಮಾರ್ಕ್ಸ್ ಜೊತೆಗೆ ಕಾಲೇಜಿನಲ್ಲಿ ಇರೋ ನಿನ್ಗೆ ಇರುವಂತ ಒಳ್ಳೆ ಹೆಸರಿಗೆ ಇನ್ಸ್ಪಿರೇಷನ್ ಏನು ಅಂತ ಕೇಳ್ಬೋದಾ?
ಫಸ್ಟ್ ಆಫ್ ಆಲ್ ಮೇಡಮ್, ಎಲ್ಲ ಟೀಚರ್ಸ್ ಸಪೋರ್ಟ್ ಮೇಡಮ್, ಒಳ್ಳೆ ಚೆನ್ನಾಗಿ ಪಾಠ ಮಾಡ್ತಾರೆ.
Very good, very good.
ನಮಗೆ ಈ ಕಾಲೇಜ್ ಯಾವ ಪ್ರೈವೇಟ್ ಕಾಲೇಜ್ಗಿಂತ ಕಡಿಮೆ ಇಲ್ಲ. ಎಲ್ಲ ಥರದ facilities available ಇದೆ.
Okay, you have to repeat this dialogue. Private ಏನೋ ಹೇಳ್ದಂಗಿತ್ತು, ಕೇಳಿಸ್ಲಿಲ್ಲ.
ಯಾವ ಪ್ರೈವೇಟ್ ಕಾಲೇಜು ಕಡಿಮೆ ಇಲ್ಲ, ಗೌರ್ಮೆಂಟ್ ಕಾಲೇಜ್.
ಯಾವ ಪ್ರೈವೇಟ್ ಕಾಲೇಜ್ಗಿಂತನೂ ಕಡಿಮೆ ಇಲ್ಲ ಅಂತ ಹೇಳ್ತಿದ್ದೆ ನಮ್ಮ ಹುಡುಗ. ಅದು ನಿನ್ನ ಅನುಭವಕ್ಕೆ ಬಂದಿದ್ಯಾ?
ಹಾಂ madam, ಬಂದಿದೆ.
ವಿತ್ your own experience ಹೇಳ್ತಾ ಇರೋದಾ?
ಹಾಂ ಮೇಡಮ್, Own experience.
Okay. ಪದವಿ ಪರೀಕ್ಷೆಗಳಲ್ಲಿ ಅದ್ವಿತೀಯ ಸಾಧನೆ ಮಾಡ್ತಾ ಇರುವಂತಹ ಇನ್ನಷ್ಟು ವಿದ್ಯಾರ್ಥಿಗಳು ನಮ್ ಜೊತೆ ಇದ್ದಾರೆ. May know your name?
Bhoomika.
Bhoomika, very good.
Anushree.
Anushree. Bhoomika, may I know your achievement and your marks also?
Financial accounting first and third sem ಅಲ್ಲಿ out of out.
Okay, financial accounting first and third semester ನಲ್ಲಿ out of out, that means 100 on 100.
150 out of 150.
150ಗೆ 150 marks ತೆಗೆದಿದ್ದಾರೆ ನಮ್ಮ Bhoomika.
And corporate accounting ಅಲ್ಲಿ fifth sem accounting.
And okay, financial accounting, corporate accounting, then that's all. Financial accounting ಮತ್ತು ಕಾರ್ಪೊರೇಟ್ ಅಕೌಂಟಿಂಗ್ ಈ ಎರಡು ಅಕೌಂಟಿಂಗ್ ಅಂತಂದ್ರೇನೆ ಗೊತ್ತಿರುತ್ತೆ ಎಷ್ಟರ ಮಟ್ಟಕ್ಕೆ ಡಿಫಿಕಲ್ಟಿ ಸಬ್ಜೆಕ್ಟ್ ಅಂತ. ಇಂಥ ಸಬ್ಜೆಕ್ಟ್ ಅನ್ನ ಇಷ್ಟು ಈಸಿಯಾಗಿ ಕ್ರ್ಯಾಕ್ ಮಾಡಿದಾಳೆ Bhoomika. Congratulations Bhoomika. Anushree?
Financial accounting first sem and fourth sem.
Okay, financial accounting first sem ಮತ್ತೆ ಫೋರ್ತ್ ಸೆಮ್ ನಲ್ಲಿ 150 on 150 marks ತೆಗೆದಿದ್ದಾಳೆ Anushree. Congratulations. Sinchana, may I know your marks?
100,
Okay, accounts ನಲ್ಲಿ 100 on 100. Sinchana, you look so simple that you have scored so much of marks. ಖಂಡಿತ ಇದು ನಿಜಕ್ಕೂ ನಮ್ಮ ಸರ್ಕಾರಿ ಕಾಲೇಜ್ನಲ್ಲಿ ಇಂತಹ ಸಾಧನೆ ಇಲ್ಲಿ ಮಾತ್ರ ಆಗೋದಿಕ್ ಸಾಧ್ಯ. ಸಹನಾ?
ಅಕೌಂಟಲ್ಲಿ 95.
ಅಕೌಂಟ್ಸ್ ನಲ್ಲಿ 95 marks, that's really great, congratulations. Rashmi?
Account ಅಲ್ಲಿ 100 out of 100.
Okay.
And marketing ಅಲ್ಲಿ 90 above.
Okay.
And management ಕೂಡ.
ಓಕೆ, ರಶ್ಮಿ ಮಾರ್ಕ್ಸ್ ಪಟ್ಟಿಗೆ ಇನ್ಫಿನಿಟಿ ಅಂತ ಹೇಳ್ಬೋದು. ಅಕೌಂಟ್ಸ್ ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಿರುವಂತಹ ಸ್ಟೂಡೆಂಟ್ಸ್ ಗಳು ನಮ್ ಜೊತೆ ಇದ್ದಾರೆ. ಜೊತೆಗೆ ಹಲವಾರು ಸಬ್ಜೆಕ್ಟ್ಸ್ ಗಳಲ್ಲಿ above 90 marks, above 80% and marks ತೆಗೆದಿದ್ದಾರೆ. ನಿಮ್ಮೆಲ್ರಿಗೂ ನಿಜಕ್ಕೂ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. May I know your marks also?
ಅಕೌಂಟಲ್ಲಿ 100.
Very good. ಮತ್ತೆ ಇನ್ನೊಂದು 100, ಇನ್ನೊಂದು ಸೆಂಚುರಿಗಳು ಬಾರಿಸ್ತಿದ್ದಾರೆ ನಮ್ಮ ಮಕ್ಕಳು.
ಬ್ಯಾಂಕಿಂಗ್ ಅಲ್ಲಿ ಬ್ಯಾಂಕಿಂಗ್ ಅಲ್ಲಿ 89.
ವೆರಿ ಗುಡ್. ಬ್ಯಾಂಕಿಂಗ್ ನಲ್ಲಿ 89 marks, that's really great. May I know your marks?
130.
ಫೈನಾನ್ಷಿಯಲ್ ಅಕೌಂಟಿಂಗ್ ನಲ್ಲಿ ನಮ್ಮ ಫೈನಲ್ ಇಯರ್ ವಿದ್ಯಾರ್ಥಿನಿ 150ಕ್ಕೆ 130 ಮಾರ್ಕ್ಸ್ ಗಳನ್ನ ತೆಗೆದಿದ್ದಾಳೆ. ಇಂಥ ಸಾಧನೆ ನಿಜಕ್ಕೂ ಸರ್ಕಾರಿ ಕಾಲೇಜಿನ ಹೆಣ್ಮಕ್ಳಿಂದ ಆಗ್ತಿದೆ ಅಂತಂದ್ರೆ ನಿಜಕ್ಕೂ ಗ್ರೇಟ್. ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ. ಈ ಕಾಲೇಜಿನ ವಿಶೇಷತೆ ಅಂತಂದ್ರೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಮಕ್ಕಳನ್ನ ಬಹಳಷ್ಟು ಆಕ್ಟಿವ್ ಆಗಿ ತೊಡಗಿಸಿಕೊಳ್ಳುವಂತೆ ಮಾಡುವಂಥದ್ದು. ಇದರ ಸಲುವಾಗಿ ಈ ಕಾಲೇಜ್ನಲ್ಲಿ NSS unit ಇದೆ, ಜೊತೆಗೆ scout and guides unit active ಆಗಿ ವರ್ಕ್ ಮಾಡ್ತಾ ಇದೆ. ಜೊತೆಗೆ ಇಲ್ಲಿನ ಸ್ಪೋರ್ಟ್ಸ್ ಫೆಸಿಲಿಟಿಗಳು, ವಿಮೆನ್ಸ್ ಫೋರಂ, ಬಹಳಷ್ಟು ವಿವಿಧ ಯೂನಿಕ್ ಕಾರ್ಯಕ್ರಮಗಳನ್ನ ತರೋದ್ರ ಮೂಲಕವಾಗಿ ಮಕ್ಕಳನ್ನ ಬಹಳಷ್ಟು ಆಕ್ಟಿವ್ ಆಗಿ ಇಡ್ತಾರೆ. NSS ನಲ್ಲಿ ನಡೆಯುವಂತಹ ಪ್ರತಿ ವರ್ಷ ವಾರ್ಷಿಕ ಶಿಬಿರಗಳಾಗಿರಬಹುದು, ಇದ್ರ ಮೂಲಕ ಸಮಾಜಮುಖಿ ಚಟುವಟಿಕೆಗಳು ನಡೀತಾ ಇದೆ, ಜೊತೆಗೆ ಸೇವಾ ಶಿಬಿರಗಳು ನಡೀತಾ ಇದೆ. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ಯಾಂಪ್ಸ್ ಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಹಲವಾರು ರಾಜ್ಯ ಪುರಸ್ಕಾರ ಎಕ್ಸಾಮ್ಸ್ ಗಳಾಗ್ಲಿ, ನಿಪುಣ ಎಕ್ಸಾಮ್ಸ್ ಪ್ರತಿಯೊಂದರಲ್ಲೂ ಸಹ ಬಹಳಷ್ಟು ಆಕ್ಟಿವ್ ಆಗಿ ತೊಡಗಿಸಿಕೊಂಡಿದ್ದಾರೆ.
NSS ನಾವು NSSನ ವಾಲಂಟಿಯರ್ಸ್. ನಾವು ಲಕ್ಷ್ಮೀ ಸೋಮ ಬಂಗೇರ ಪ್ರಥಮ ದರ್ಜೆ ಕಾಲೇಜ್ ಇಲ್ಲಿ ಬಂದ್ರ ಮೇಲೆ ರಾಷ್ಟ್ರೀಯ ಸೇವಾ ಘಟಕ ಯೋಜನೆಗೆ ಸೇರಿದ್ವಿ. ಇದಕ್ಕಿಂತ ಮುಂಚೆ ನಾವು NSS ಅನ್ನೋ ಹೆಸರು ಕೇಳಿದಿದ್ವಿ, ಆದರೆ ಅಲ್ಲಿ ನಡೆಯುವಂಥ ಯಾವುದೇ ಒಂದು ಆಕ್ಟಿವಿಟೀಸ್ಗಳ ಬಗ್ಗೆ ನಮಗೆ ಯಾವುದೇ ಅರಿವಿರಲಿಲ್ಲ. ನಾವೀಗ NSS volunteers ಆಗಿ ಸೇರ್ಕೊಂಡಿದ್ಮೇಲೆ ನಾವೇ ಎಷ್ಟೋ ಒಂದು ಆಕ್ಟಿವಿಟೀಸ್ಗಳನ್ನ ಮಾಡಿದ್ದೀವಿ. ಪ್ರತಿ ವರ್ಷ ನ್ಯಾಷನಲ್ ಫೆಸ್ಟ್ ದಿನ ನಮ್ಮ ಕಾಲೇಜಿಂದ ಬೀಚ್ ಕ್ಲೀನಿಂಗ್ ಹಾಗೆ ಕಾಲೇಜ್ ಕ್ಲೀನಿಂಗ್ಗಳನ್ನ ನಾವು ಮಾಡ್ತೀವಿ. ಹಾಗೆ ನಾವು ಪ್ರತಿ ವರ್ಷ NSS ಕ್ಯಾಂಪ್ಗಳನ್ನ ಸಹ ನಡೆಸಿಕೊಡ್ತೇವೆ.
ಅದ್ರ ಜೊತೆಗೆ ನಾವು ಯಾವುದಾದ್ರೂ ಹಳ್ಳಿಗಳಿಗೆ ಹೋಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದಾಗ ನಾವು ಸಮಾಜಕ್ಕೆ ಏನೋ ಒಂದು ಹೆಲ್ಪ್ ಮಾಡಿದ್ವಿ ಅನ್ನೋ ಪ್ರೌಡ್ ಫೀಲಿಂಗ್ ನಮಗಿರುತ್ತೆ. ಮತ್ತು ನಮ್ಮದು ಮೆಂಟರ್ಸ್, ಕೋಆರ್ಡಿನೇಟರ್ಸ್ ಎಲ್ಲ ನಮಗೆ ಬೇಕಾದಂಥ ಸರಿಯಾದ ಗೈಡೆನ್ಸನ್ನು ಕೊಡ್ತಾರೆ. ನಮ್ಮ ಸರ್ವೀಸಿಗೆ ಅವರೇ ಮೇಜರ್ ಪಾರ್ಟ್ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಪ್ರತಿಭಾ ಪುರಸ್ಕಾರಗಳ ಬಗ್ಗೆ ಮಾತಾಡಬೇಕಾದ್ರೆ ಇನ್ನೊಂದು ಅತ್ಯಂತ ಮುಖ್ಯವಾದ ಪ್ರತಿಭೆ, ಅದು ಇವತ್ತಿನ ಕಾಲಕ್ಕೆ ತುಂಬಾ ಮ್ಯಾಚ್ ಆಗುವಂತದ್ದು ಫೋಟೋಗ್ರಫಿ. ಇವತ್ ಏನ್ ಓದ್ತಾ ಇದ್ಯಾ?
Second BCom.
Second BCom ಓದ್ತಾ ಇದ್ಯಾ? Very good. ವಿಶ್ವಾಸ್, ನಾನ್ ಕೇಳ್ಪಟ್ಟಿದ್ ಪ್ರಕಾರ ನಿನಗೆ ಫೋಟೋಗ್ರಫಿನಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರು. ನನ್ಗೆ ಗೊತ್ತಿರೋ ಪ್ರಕಾರ ಎಷ್ಟೊಂದು ಬಗೆಯ ಫೋಟೋಗ್ರಫೀಸ್ ಇದೆ, ನಿನಗೆ ಯಾವ ತರ ಫೋಟೋಗ್ರಫಿನಲ್ಲಿ ಇಂಟ್ರೆಸ್ಟ್ ಇದೆ?
ನನಗೆ ಬರ್ಡ್ ಫೋಟೋಗ್ರಫಿ ತುಂಬ ಇಷ್ಟ ಇದೆ.
Okay, birds photography.
Yes,
Can I call it as wildlife photography?
wild life, yes, nature,
Wildlife, nature, ಅದ್ರಲ್ಲಿ ಇಂಪಾರ್ಟೆಂಟ್ ಆಗಿ ಬರ್ಡ್ಸ್ ನ ಹೈಲೈಟ್ ಮಾಡ್ತೀರಾ.
yes.
ಓಕೆ, ವೆರಿ ಇಂಪಾರ್ಟೆಂಟ್. ಯಾಕಂತಂದ್ರೆ ಎಲ್ಲಾ ಫೋಟೋಗ್ರಫರ್ಸ್ಗಳಿಗೂ ಇರುವಂತ ದೊಡ್ಡ ಚಾಲೆಂಜಿಂಗ್ ವಿಷಯ ಏನು ಅಂತಂದ್ರೆ ಅದಕ್ಕೆ ಆ ಬರ್ಡ್ಸ್ ಫೋಟೋಗ್ರಫಿಗೆ ಕಾಯೋ ಅಂಥದ್ದು, ಆ ವೇಟ್ ಮಾಡೋ ಪೇಷನ್ಸ್ ಹೆಂಗಿರುತ್ತೆ ಅಂತ ನಾನು ನಿಜವಾಗ್ಲೂ ವಿಶ್ವಾಸ್ ನಿನ್ ಕಡೆಯಿಂದ ತಿಳ್ಕೊಳ್ಳೇಬೇಕು.
ಹೌದು,
ನನ್ಗೊಂಚೂರು ಹೇಳ್ಬೋದಾ? ಹಾ,
ಸ್ವಲ್ಪ ಪೇಷನ್ಸ್ ಬೇಕು. ವಿತಿನ್ ಎ ಫ್ರ್ಯಾಕ್ಷನ್ of ಸೆಕೆಂಡೆಲ್ಲ ಆಗಲ್ಲ, ತುಂಬ ಪೇಷನ್ಸ್ ಬೇಕಾಗುತ್ತೆ.
ಓಕೆ okay. ಹಾ, ಜೊತೆಗೆ ನೀನು BCom ಓದ್ತಿದ್ಯಾ ಅಂತ ಕೇಳ್ಪಟ್ಟೆ.
ಹೌದು,
ಸೊ ಈ ಕಾಲೇಜ್ನಲ್ಲಿ ನಿನ್ನ ವಿದ್ಯೆಗೆ ಜೊತೆಗೆ ಈ ನಿನ್ನ ಫೋಟೋಗ್ರಫಿ ಸ್ಕಿಲ್ಸ್ಗೆ ಈ ಕಾಲೇಜ್ ಹೇಗೆ ಉತ್ತೇಜನ ಕೊಡ್ತಾ ಇದೆ ನಿನಗೆ?
ಮೊನ್ನೆ ನ್ಯಾಕ್ ಟೀಮ್ ಬಂದಾಗ ಎಲ್ಲ
ಹಾ ಹಾ,
ಫೋಟೋ ಇದನ್ನೆಲ್ಲ ಇದು ಹಾಕಿದ್ದಾರೆ.
ಓಕೆ, ನ್ಯಾಕ್ ಟೀಮ್ ಬಂದಾಗ ನಿಮ್ಮ ಫೋಟೋಗಳನ್ನೆಲ್ಲ ಒಂದು ಪ್ರೆಸೆಂಟೇಶನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಎಲ್ಲ ಪ್ರೆಸೆಂಟೇಷನ್ ಮಾಡಿದ್ದಾರೆ.
ತೆಗೆಯೋ ಫೋಟೋಗ್ರಫಿನ ಪೋಸ್ಟ್ ಮಾಡ್ಕೊಳ್ತೀರಾ, ಆದ್ರೆ ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ತೀರಾ?
ಹೌದು. ಸೈಂಟಿಫಿಕ್ ಬರ್ಡಿನ ಸೈಂಟಿಫಿಕ್ ನೇಮು,
Okay
ಅದು ಎಲ್ಲಿಂದ ಬಂದಿದೆ, ಯಾವ ಪ್ಲೇಸಿಂದ ಬಂದಿದೆ
okay, sounds really interesting. ಹಾ,
ಅಂತ.
ವಿಶ್ವಾಸ್ ಹೇಳ್ತಿರೋದೇನು ಅಂತಂದ್ರೆ, ಈತ ಆ ಬರ್ಡ್ ಫೋಟೋಗ್ರಫಿ ಮಾಡೋದ್ರ ಜೊತೆಗೆ ಆ ಬರ್ಡ್ ನ ಸೈಂಟಿಫಿಕ್ ನೇಮ್ ಮತ್ತೆ ಆ ಬರ್ಡ್ ಯಾವ ಕಂಟ್ರಿ ಆರಿಜಿನ್ದು, ಈ ರೀತಿ ಎಲ್ಲಾ ವಿಷಯಗಳನ್ನ ಕಲೆ ಹಾಕಿ ಅದರ ಒಂದು ಶಾರ್ಟ್ ಡಿಸ್ಕ್ರಿಪ್ಷನ್ ಜೊತೆಗೆ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಮಾಡ್ತಾರೆ.
ಎಸ್.
ಕೋಟ ಪಡುಕೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸ್ಕೌಟ್ ಅಂಡ್ ಗೈಡ್ಸ್ ನ ಹೆಮ್ಮೆಯ ವಿದ್ಯಾರ್ಥಿಗಳ ಜೊತೆ ಇದ್ದೇವೆ. ನಾನು ಕೇಳಿದ ಮಟ್ಟಕ್ಕೆ ಈ ಎಲ್ಲಾ ವಿದ್ಯಾರ್ಥಿಗಳು ಇನ್ನೇನು ರಾಜ್ಯ ಪುರಸ್ಕಾರ ಮತ್ತು ರಾಷ್ಟ್ರಪತಿ ಪುರಸ್ಕಾರದ ಲೆವೆಲ್ ಅನ್ನ ರೀಚ್ ಮಾಡಿರುವಂತವ್ರು. ಸೊ ಇಂಥ ಸ್ಟೂಡೆಂಟ್ಸ್ ಗಳನ್ನ ಮಾತಾಡ್ಸೋಣ. ಜಸ್ಟ್ ಟೀಮ್ ಸ್ಪಿರಿಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಆದ್ರೆ ಯಾಕೋ ನಂಗೆ ನಂಬರ್ ತುಂಬಾ ಕಡಿಮೆ ಅಂತ ಅನಿಸ್ತಾ ಇದೆ. ನಂಬರ್ ಯಾಕೆ ಕಡಿಮೆ ಅಂತ ಹೇಳ್ಬೋದಾ?
ನಾವೆಲ್ಲ ರಾಜ್ಯ ಪುರಸ್ಕಾರ ಆಸ್ಪಿರೆಂಟ್ಸ್ ಆಗಿದ್ದೀವಿ.
Okay,
so ಇವಳು ನಮ್ಮ ಸೀನಿಯರ್, ಅವಳು ರಾಷ್ಟ್ರಪತಿ Aspirants ಆಗಿದ್ದಾಳೆ.
so nice. Okay,
ನಾವು ಈ ರಾಜ್ಯ ಪುರಸ್ಕಾರ ಆಸ್ಪಿರೆಂಟ್ಸ್ ಯಾರಿದ್ದೀವಿ, ನಾವು ಇಷ್ಟು ಜನ ಇದ್ದೀವಿ.
ಫೈನ್. ಸೊ ನೀವೆಲ್ಲರೂ ಇನ್ನ ಕೆಲವು ದಿನಗಳಲ್ಲಿ ರಾಜ್ಯ ಪುರಸ್ಕಾರ ಪರೀಕ್ಷೆಯನ್ನ ಎದುರಿಸಲಿದ್ದೀರಿ, correct? All the best to all of you and all the best to you, because Rashtrapati Puraskar is not a small deal.
Scout and guides ಬಗ್ಗೆ ಏನು ಗೊತ್ತಿರಲಿಲ್ಲ ಈ ಕಾಲೇಜಿಗೆ ಬರೋಕ್ಕಿಂತ ಮುಂಚೆ.
Okay
ಇಲ್ಲಿ ಟೀಚರ್ಸ್ ಎಲ್ಲ ನಮ್ಮನ್ನ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಲ್ಲಿ ಅಡ್ವಾಂಟೇಜಸ್ ತುಂಬ ಇದೆ ಅಂತ ಹೇಳಿ ಎಲ್ಲ ಸೇರಿಸಿದ್ರು. ಬಟ್ ಸೇರಿ ಆದ್ಮೇಲೆ ನಮಗೂ ಗೊತ್ತಾಯ್ತು ಅದರಿಂದ ಏನೆಲ್ಲ ಅಡ್ವಾಂಟೇಜಸ್ ಆಗತ್ತೆ ಮತ್ತೆ ಅದರಲ್ಲಿ ಹೇಗೆ ನಾವು ಇಂಡಿವಿಜುವಲ್ ಆಗಿ ಲೈಫನ್ನು ಲೀಡ್ ಮಾಡ್ಬೋದು ಅಂತ ಹೇಳಿ.
okay okay,
so ತುಂಬಾ ಖುಷಿ ಆಯ್ತು ಸ್ಕೌಟ್ ಆ್ಯಂಡ್ ಗೈಡ್ಸಿಗೆ ಬಂದು.
ಖುಷಿ ಆಗುತ್ತೆ. ಸ್ಕೌಟ್ ಅಂಡ್ ಗೈಡ್ಸ್ ಅಂದ್ರೆ ನನ್ನ ಪ್ರಕಾರ ನನಗೆ ತಿಳಿದಿರೋ ಮಟ್ಟಕ್ಕೆ ಬರೀ ಕಾಲೇಜ್ ಒಳಗೆ ನಡೆಯುವಂತ ಆಕ್ಟಿವಿಟಿ ಅಲ್ಲ.
ಓಕೆ.
ಸ್ಕೌಟ್ ಅಂಡ್ ಗೈಡ್ಸ್ ಬೆಟ್ಟ ಗುಡ್ಡಗಳನ್ನ ಹತ್ತೋದು ಅಥವಾ ಸರ್ವಿಸ್ ಮಾಡುವಂಥದ್ದು, ಸಮಾಜಕ್ಕೆ ಉತ್ತಮವಾದಂತಹ ಸೇವೆಯನ್ನ ಕೊಡುವಂಥದ್ದು, ಇನ್ನು ಹಲವಾರು ರೂಪಗಳು, ಅಡ್ವೆಂಚರಸ್ ಆಗ್ಲಿ ಸರ್ವಿಸ್ ಆಗ್ಲಿ ಪ್ರತಿಯೊಂದು ಇದ್ರಲ್ಲಿ ಇರುತ್ತೆ. ಇಂತಹ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ಹೇಗೆ ತೊಡಗಿಸ್ಕೊಂಡಿದ್ದೀರಾ ಕೇಳ್ಬೋದಾ?
ನಾವು ಅಂದ್ರೆ ಸ್ಕೌಟ್ ಆ್ಯಂಡ್ ಗೈಡ್ಸಿಗೆ ಬಂದ ಮೇಲೆ ತುಂಬಾ ಕ್ಯಾಂಪ್ಗಳಲ್ಲಿ ಅಟೆಂಡ್ ಮಾಡಿದ್ದೀವಿ. ಸ್ಟೇಟ್ ಲೆವೆಲ್ ಕ್ಯಾಂಪ್ ಇರ್ಬೋದು, ಆಮೇಲೆ ಇಂಟರ್ನ್ಯಾಷನಲ್ ಕಲ್ಚರಲ್ ಜಾಂಬೂರಿ, ಅದಾದ್ಮೇಲೆ ಮೊನ್ನೆ ಟ್ರೆಕ್ಕಿಂಗ್ ಕ್ಯಾಂಪಿಗೆ ಕೂಡ ಹೋಗಿದ್ವಿ.
Okay okay, international cultural jamborees Alva's college ನಲ್ಲಿ ನಡೆದಂತದ್ದು, ಬಹಳ ದೊಡ್ಡ ಮಟ್ಟಕ್ಕೆ ನಡೆದಂತದ್ದು.
ಎಸ್,
ಓಕೆ,
ಅದಾದ್ಮೇಲೆ ಮೊನ್ನೆ ಟ್ರೆಕ್ಕಿಂಗ್ ಕ್ಯಾಂಪಿಗೆ ಹೋಗಿದ್ವಿ ಕೊಲ್ಲೂರಲ್ಲಿ.
ಹಲವಾರು ಸಮಾಜಮುಖಿ ಚಟುವಟಿಕೆಗಳು ಅಥವಾ ಆಕ್ಟಿವಿಟೀಸ್ ಗಳನ್ನ ಮಾಡೋದಕ್ಕೆ ಮಕ್ಕಳನ್ನ ಇಂಪಾರ್ಟೆಂಟ್ ಆಗಿ ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲಿ ಕ್ಯಾಂಪ್ ಕಳಿಸ್ಲೇಬೇಕು ಅಂತ ಕೇಳ್ಪಟ್ಟಿದ್ದೀನಿ. ಕ್ಯಾಂಪ್ಸ್ ಬಗ್ಗೆ ನಿನ್ನ ಅನುಭವಗಳನ್ನ ಹೇಳ್ಕೊಳ್ಬೋದಾ ಮೇಘನಾ?
ಹಾಂ ಮ್ಯಾಮ್, ನಾವು ಇವಾಗಲೇ 3ರಿಂದ 4 ಅಥವಾ ಅದಕ್ಕಿಂತ ಜಾಸ್ತಿ ಕ್ಯಾಂಪನ್ನೇ ಅಟೆಂಡ್ ಮಾಡಿದ್ದೀವಿ.
Okay
ಒಂದು ಕಾಲೇಜ್ ಸ್ಟೂಡೆಂಟ್ ಕ್ಯಾಂಪ್ನ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಖಾಲಿ ಸ್ಟೂಡೆಂಟ್ಸ್ ಅವರಾಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಕಾಲೇಜಿನಲ್ಲಿ ಅವರ ಕಾಲೇಜ್ ಸ್ಕೌಟ್ ಲೀಡರ್ಸ್ ಆಗಿರ್ಬೋದು, ರೇಂಜರ್ಸ್ ಲೀಡರ್ಸ್ ಆಗಿರ್ಬೋದು, ಕಾಲೇಜಿನ ಪ್ರಿನ್ಸಿಪಲ್ ಅಂಡ್ ಪ್ರತಿಯೊಂದು ಸ್ಟಾಫ್ ಕೂಡ ಸಪೋರ್ಟ್ ಮಾಡಬೇಕು. ಜೊತೆಗೆ ನಮ್ಮ ಕಾಲೇಜಿನ ಡೋನರ್ಸ್ ಕೂಡ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ಕಾಲೇಜಿಂದ ಹೈಯೆಸ್ಟ್ ನಂಬರ್ಸ್ ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಗಳು ಹೋಗ್ಲಿಕ್ಕಾಗೋದು ಕ್ಯಾಂಪಿಗೆ. ನಮ್ಮ ಕಾಲೇಜಿಂದ ನಾವು ಹೋಗ್ಬೇಕಂತ ಹೇಳಿದ್ರೆ ನಮ್ಮ ಪ್ರಿನ್ಸಿಪಲ್ ಹಾಗೂ ಆನಂದ್ ಸಿ ಕುಂದರ್ ಆಗಿರ್ಬೋದು, ರಮೇಶ್ ಕುಂದರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ.
ಕಾಲೇಜಿನ ಸ್ಪೋರ್ಟ್ಸ್ ಫೆಸಿಲಿಟಿ ಬಗ್ಗೆ ಮಾತಾಡ್ಬೇಕಂದ್ರೆ ನೀವೇ ನೋಡ್ತಾ ಇದ್ದೀರಾ, ಈ ಕಾಲೇಜ್ನಲ್ಲಿ ಅತ್ಯಂತ ವಿಶಾಲವಾದಂತಹ ಆಟದ ಮೈದಾನ ಇದೆ. ಜೊತೆಗೆ ಇಲ್ಲಿ ಎಲ್ಲಾ ತರಹದ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಗಳಿಗೆ ಬಹಳಷ್ಟು ಸಪೋರ್ಟ್ ಇದೆ. ವಾಲಿಬಾಲ್ ಆಗ್ಲಿ, ಥ್ರೋಬಾಲ್ ಆಗ್ಲಿ, ಕ್ರಿಕೆಟ್, ಕಬಡ್ಡಿ ಇಂತಹ ಹಲವಾರು ಚಾಂಪಿಯನ್ಶಿಪ್ಸ್ ಪ್ರೋಗ್ರಾಮ್ಗಳಲ್ಲಿ ಇಲ್ಲಿನ ಸ್ಟೂಡೆಂಟ್ಸ್ಗಳು university level and national level ತನಕನೂ ಪಾರ್ಟಿಸಿಪೇಟ್ ಮಾಡಿ ಹಲವಾರು ಪ್ರೈಸ್ಗಳನ್ನ ಸಹ, ಮೆಡಲ್ಸ್ ಅಂಡ್ ಅವಾರ್ಡ್ಸ್ ಗಳನ್ನ ಸಹ ಪಡೆದಿರ್ತಾರೆ. ಜೊತೆಗೆ ಇಂಡೋರ್ ಗೇಮ್ಸ್ ಗಳಿಗೆ ಬಂದಾಗ ಎಲ್ಲಾ ವಿಧಾನವಾದಂತಹ ಇಂಡೋರ್ ಗೇಮ್ಸ್ ಸಪೋರ್ಟ್ ಕೂಡ ಇದೆ. ಸಪರೇಟ್ ಸ್ಪೋರ್ಟ್ಸ್ ರೂಮ್ ಫೆಸಿಲಿಟಿ ಇದೆ. ಸೊ ನೀವು ಎಲ್ಲರೂ ಈ ಕಾಲೇಜಿನ chess team representatives, am I right? Okay, ಹಾಗಾದ್ರೆ ನಮಗೆಲ್ರಿಗೂ ಗೊತ್ತಿರೋ ಪ್ರಕಾರ chess is always a mind game. ನಮ್ಮ IQ level ಅನ್ನ ಇಂಪ್ರೂವ್ ಮಾಡುವಂತ the best game is chess ಅಂತ ಹೇಳ್ಬೋದು. ಇಂತಹ ಬೆಸ್ಟ್ ಗೇಮ್ ಈ ಬೆಸ್ಟ್ ಕಾಲೇಜಲ್ಲಿ ಇಂತಹ ಬೆಸ್ಟ್ ಸ್ಟೂಡೆಂಟ್ಸ್ ಇಂದ ಆಡ್ತಾ ಇದ್ದಾರೆ ಅಂತ. ನಿಮಗೆ ಈ ಕಾಲೇಜ್ನಲ್ಲಿ ಚೆಸ್ ಆಡೋದಕ್ಕೆ ಯಾವ ರೀತಿ ವಾತಾವರಣವನ್ನ ಸೃಷ್ಟಿಸಿಕೊಡಲಾಗಿದೆ?
ಒಳ್ಳೆ ರೂಮ್ ಫೆಸಿಲಿಟಿ ಕೊಟ್ಟಿದೆ ಪ್ರಾಕ್ಟೀಸ್ ಮಾಡೋಕೆ.
ಓಕೆ, ಅಂದ್ರೆ ನಿಮಗೆ ಸಪರೇಟ್ ಆದಂತಹ ಸ್ಪೋರ್ಟ್ಸ್ ರೂಮ್ ಫೆಸಿಲಿಟಿ ಇದೆ ಅಂತ ಹೇಳ್ತಿದ್ದೀರಾ.
ಮತ್ತೆ ಐಟಮ್ ಫೆಸಿಲಿಟಿ ಎಲ್ಲ ಒಳ್ಳೆ.
ಓಕೆ.
ಸ್ಪೋರ್ಟ್ಸ್.
ಹ್ಮ್ ಹ್ಮ್ ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಾ ಚೆಸ್ನ?
ಸಂಜೆ ಕಾಲೇಜ್ ಅವರ್ ಮುಗಿದ್ರ ಮೇಲೆ ಸಂಜೆ ಪ್ರಾಕ್ಟೀಸ್ ಮಾಡಿ.
ಸಂಜೆ ಹೊತ್ತು ಪ್ರಾಕ್ಟೀಸ್ ಮಾಡ್ತೀರಾ. Okay, so nice. ಯಾಕೆಂತಂದ್ರೆ ನಾನ್ ಕೇಳಿರೋ ಮಟ್ಟಕ್ಕೆ ಸುಮಾರು ಚಾಂಪಿಯನ್ಶಿಪ್ ಪ್ರೋಗ್ರಾಮ್ಸ್ ಗಳನ್ನ ಅಟೆಂಡ್ ಮಾಡಿದ್ದೀರಾ, ಒಂದಷ್ಟು ಒಳ್ಳೆ ಸ್ಥಾನಕ್ಕೆ ಕೂಡ ನೀವು ತಲುಪಿದ್ದೀರಾ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಏನಾದ್ರು ಹೇಳ್ಕೊಳ್ತೀರಾ?
Previous year Mangalore University level college ಅಲ್ಲಿ ಸಿಕ್ಸ್ತ್ ಪ್ಲೇಸ್ ಬಂದಿತ್ತು.
ಓ, ನೈಸ್.
ಅದರಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ನಾವೇ highest.
Oh.
First top five college private college.
That's really great. Okay, ಹಾಗಂತಂದ್ರೆ ಶೋಧನ್ ಹೇಳ್ತಿರೋದು ಟಾಪ್ 5 ಇದ್ದಂಥದ್ದು ಪ್ರೈವೇಟ್ ಕಾಲೇಜ್ಗಳು, ನಂತರದ ಟಾಪ್ 6th ಸ್ಥಾನ the one and only government colleges Lakshmi Soma Bangera Government First Grade College. That's great. High five, really good. ಕರಾವಳಿ ಅಂದ್ರೇನೆ ವಿಶೇಷ. ಇಂತಹ ಹಲವಾರು ವಿಶೇಷತೆಗಳನ್ನ ಹೊಂದಿರುವಂತಹ ಕರಾವಳಿಯಲ್ಲಿ ಯಕ್ಷಗಾನ ಅನ್ನೋದು ಅತ್ಯಂತ ರೂಪಕವಾದ ಸುಂದರವಾದಂತಹ ಗಂಡು ಕಲೆ. ಇಂತಹ ಕರಾವಳಿಯಲ್ಲಿರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ನಲ್ಲಿ ಯಕ್ಷಗಾನದ ಕಲೆ ಇಲ್ಲ ಅಂತಂದ್ರೆ ನಂಬೋಕಾಗತ್ತಾ? ನಮ್ ಜೊತೆ ಇದ್ದಾನೆ ಯಕ್ಷಗಾನದ ಪ್ರತಿಭೆ.
ಹೆಸರು ಮನೋಜ್ ಅಂತ.
Okay Manoj.
Final BCom A section student.
Very good.
ಹಾಗೆ ಈ ಕಾಲೇಜಿನ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ.
ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಕೂಡ. Very nice. Okay. ಮತ್ತೆ ನಾನ್ ಕೇಳ್ಪಟ್ಟೆ ನೀನು ಯಕ್ಷಗಾನ ಪ್ರತಿಭೆ ಈ ಕಾಲೇಜಿನಲ್ಲಿ ಇರುವಂತ. ಹಾಗಾದ್ರೆ ಎಷ್ಟು ವರ್ಷದಿಂದ ನೀನು ಯಕ್ಷಗಾನವನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀಯಾ?
ನಾನು ನಾರ್ಮಲ್ ಆಗಿ ಒಂದು ನಾನು ಮೂರನೇ ಕ್ಲಾಸಲ್ಲಿರುವಾಗ ನನಗೆ ನನ್ನ ತಾಯಿ ಸೇರಿಸಿದ್ದು ಕ್ಲಾಸ್ಗೆ. ಅಲ್ಲಿಂದ ಒಂದು ಆಯ್ತು ಒಂದು 9 ಇಲ್ಲಿವರೆಗೆ.
ಮೂರನೇ ಕ್ಲಾಸ್ ಇಂದ ಇಲ್ಲಿ ತನಕ ಅಂತಂದ್ರೆ ಸುಮಾರು ಮೋರ್ ದೆನ್ 10 ವರ್ಷ.
ಒಂದು ವರ್ಷ, ಒಂದೂವರೆ ವರ್ಷ ಕಲಿತೆ, 3 3.5, 4.5 ವರ್ಷದವರೆಗೆ. Then practice ಆಗಿ ಸ್ಟಾರ್ಟ್ ಮಾಡಿದೆ ಪ್ರೋಗ್ರಾಮ್.
ಹಾಗಾದ್ರೆ ಇಷ್ಟು ವರ್ಷಗಳ ಪ್ರತಿಭೆ ಇದುವರೆಗೂ ಎಷ್ಟು ಶೋಗಳನ್ನ ಕೊಟ್ಟಿದೆ ಅಂತ ಕೇಳ್ಬೋದಾ?
ಸುಮಾರಾಗಿದೆ ಮೇಡಮ್.
ಸುಮಾರಾಗಿದೆ ಅಂತಂದ್ರೆ ಒಂದ್ ನಂಬರ್ ಅಂದಾಜು, ಒಂದು ಹಾಫ್ ಸೆಂಚುರಿ ಆಗಿದ್ಯಾ?
ಕಡಿಮೆ ಜಾಸ್ತಿ ಏನು.
ಹಾಫ್ ಸೆಂಚುರಿ ಕಡಿಮೆ ಆಯ್ತಾ? ಹಾಗಾದ್ರೆ ಸೆಂಚುರಿ ಆಗಿದ್ಯಾ?
ಇರ್ಬೋದು.
ಸೆಂಚುರಿ ಇರ್ಬೋದಾ ಅಥವಾ?
150, 200 ಇರ್ಬೋದು.
ಓ ಗಾಡ್, ಹಿ ಸೇಯಿಂಗ್ ಸುಮಾರು 150ರಿಂದ 200 ಶೋಗಳನ್ನ ಕೊಟ್ಟಿರ್ತಾನೆ ಮನೋಜ್. It's really great, Manoj. ಈ ಕಾಲೇಜ್ನಲ್ಲೇ ವಿಶೇಷವಾಗಿ ಯಾವ ರೀತಿ ಸಪೋರ್ಟ್ಸ್ಗಳು ಸಿಗ್ತಾ ಇದೆ ನಿನ್ನ ಈ ಯಕ್ಷಗಾನ ಕಂಟಿನ್ಯೂ ಮಾಡೋದಕ್ಕೆ?
ಅಂದ್ರೆ ಕಾಲೇಜಲ್ಲಿ ಈ ಕಾಂಪಿಟೇಷನ್ ಇರ್ಬೋದು, ಬೇರೆ ಬೇರೆ ಕಾಲೇಜ್ನಲ್ಲಿರೋ ಒಂದು ಕಾಂಪಿಟೇಷನ್ ಆಗ್ಬೋದು. ಅಂದ್ರೆ ನಾನು ಬರೋದಿಲ್ಲ ಅಂತ ಹೇಳಿದ್ರೆ ನನ್ನ ಕರ್ಕೊಂಡು ಮಾಡು ಮಾಡು, ಬರ್ತದೆ, ಪ್ರೈಸ್ ಬರ್ತದೆ, ಹೀಗೆಲ್ಲ ಕರೀತಿದ್ರು ಹಾಗೆ.
ಹಾಗಂದ್ರೆ ಅಷ್ಟು ಹುರಿದುಂಬಿಸುವಂತಹ ಕಲೆ ಈ ಕಾಲೇಜ್ನಲ್ಲಿ ಇದೆ.
ಹೌದೌದು.
ಸೊ
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
Super, such fabulous singing.
Thank you, ma'am.
Shriraksha, so nice and wonderful. ಈಗ ಈ ಸಿಂಗಿಂಗ್ ಟ್ಯಾಲೆಂಟ್ ಇಂಥ ಒಂದು ಕಂಠಸಿರಿ ಕಾಲೇಜಲ್ಲಿ ಇಟ್ಕೊಂಡು ಖಂಡಿತ ಕಾಲೇಜ್ ಅಂತೂ ಸುಮ್ಮನೆ ಅಂತೂ ಇರೋದಿಲ್ಲ. ಕಾಲೇಜಿನಲ್ಲಿ ನೀನ್ ಎಷ್ಟರ ಮಟ್ಟಕ್ಕೆ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ಯಾ ಈ ತರ ಹಾಡಿನ ವಿಷಯದಲ್ಲಿ ನೋಡಿದಾಗ?
ಕಾಲೇಜಲ್ಲಿ ಎಲ್ಲರೂ ನನ್ ಸಿಂಗರ್ ಅಂತಾನೆ ಕರೀತ್ರು. ಏನು ಕಾಲೇಜ್ ಪ್ರೇಯರ್ ಇದ್ರು ಫಸ್ಟ್ ನನ್ನ ಹತ್ರನೇ ಬರುದು. ನಂಗೆ ತುಂಬಾ ಖುಷಿ ಆಯ್ತು ಹಂಗೆಲ್ಲ ಸಪೋರ್ಟ್ ಮಾಡ್ರೆ. ಕಾಂಪಿಟೇಷನ್ಗೂ ಕೂಡ ಕರೀತ್ರು.
ಸೊ ಕಾಲೇಜಿನ ಎಲ್ಲಾ ಪ್ರೋಗ್ರಾಮ್ ಅಲ್ಲೂ ಶ್ರೀರಕ್ಷನ ಪ್ರೇಯರ್ ಇರ್ಬೇಕು. ಶ್ರೀರಕ್ಷಾ ಅಂಡ್ ಟೀಮ್ ಕೂಡ ಇತ್ತಾ?
ಕೆಲವೊಂದ್ಸಲಿ ಟೀಮ್ ಕೂಡ ಹಾಡ್ತೀವಿ.
ಓಕೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನ್ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಜಿ.ಎಸ್. ಶಿವರುದ್ರಪ್ಪರವರ ಈ ಅದ್ಭುತ ಸಾಲುಗಳಂತೆ ಈ ಕಾಲೇಜ್ನಲ್ಲೂ ಸಹ ಹೆಣ್ಣು ಮಕ್ಕಳಿಗೋಸ್ಕರ ಅದ್ಭುತವಾದಂತಹ ಫೆಸಿಲಿಟಿ ಇದೆ.
ಈ ಹಲವಾರು ಹೆಣ್ಮಕ್ಳಿಗೆ ಸಿಗ್ತಾ ಇರುವಂತಹ ಹಲವಾರು ಫೆಸಿಲಿಟಿಗಳಲ್ಲಿ ವಿಶೇಷವಾದದ್ದು ಇಲ್ಲಿರುವಂತಹ ವಿಶಾಲವಾಗಿ ಇರುವಂತಹ ಮಹಿಳಾ ವಿಶ್ರಾಂತಿ ಕೊಠಡಿ. ಸರ್ಕಾರದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳ ಅಂಗವಾಗಿ ಮಹಿಳಾ ಪ್ರತಿ ಕಾಲೇಜ್ನಲ್ಲೂ ಮಹಿಳಾ ವಿಶ್ರಾಂತಿ ಕೊಠಡಿ ಇರಬೇಕಾಗತ್ತೆ. ಈ ಕಾಲೇಜ್ನಲ್ಲೂ ಸಹ ಇದೇ ರೀತಿ ಮಹಿಳಾ ವಿಶ್ರಾಂತಿ ಕೊಠಡಿ ಇದ್ದು, ಇಲ್ಲಿ ಎಲ್ಲಾ ರೀತಿಯ ಫೆಸಿಲಿಟೀಸ್ಗಳು ಬಹಳಷ್ಟು ಒಳ್ಳೆ ಮಟ್ಟಕ್ಕೆ ಸಿಗ್ತಾ ಇರೋದು ನಿಜಕ್ಕೂ ವಿಶೇಷ. ಹೆಣ್ಣು ಮಕ್ಕಳು ತಮಗೆ ಆಯಾಸವಾದಾಗ ಅಥವಾ ಆರೋಗ್ಯ ಏರುಪೇರಾದಾಗ ಅಥವಾ ಯಾವುದೇ ತಮ್ಮ ಫ್ರೀ ಟೈಮ್ ಅನ್ನ ಎಫೆಕ್ಟಿವ್ ಆಗಿ ಕಳಿಬೇಕಂತಂದ್ರೆ ಈ ರೂಮನ್ನ ಸದ್ವಿನಿಯೋಗ ಪಡಿಸ್ಕೊಳ್ಬಹುದು. ಜೊತೆಗೆ ಹೆಣ್ಣು ಮಕ್ಕಳು ಈ ರೂಮ್ನಲ್ಲಿ ಹಲವಾರು ತಮ್ಮ ಫ್ರೀ ಟೈಮ್ನಲ್ಲಿ ಕ್ರಾಫ್ಟ್ ಮೇಕಿಂಗ್ ಮೂಲಕವಾಗಿ ಅಥವಾ ಇನ್ನ ಸದ್ವಿನಿಯೋಗ ಪಡಿಸ್ಕೊಳ್ಳೋದ್ರ ಮೂಲಕವಾಗಿ ಈ ರೂಮ್ ಎಫೆಕ್ಟಿವ್ ಆಗಿ ಬಳಕೆ ಆಗ್ತಾ ಇದೆ. ಹಸಿರೂರಿನ ಪರಿಸರದಲ್ಲಿ ಹಸಿರಿನ ಮಧ್ಯೆ ಇರುವಂತಹ ಈ ಕಾಲೇಜ್ ಕ್ಯಾಂಪಸ್ನಲ್ಲೂ ಸಹ ಗ್ರೀನ್ ಕ್ಯಾಂಪಸ್ ಇನಿಷಿಯೇಟಿವ್ಸ್ ತುಂಬಾ ಚೆನ್ನಾಗಿ ಕೈಗೊಂಡಿದ್ದಾರೆ. ನೀವು ನೋಡ್ತಾ ಇರುವಂತೆ ಈ ಕಾಲೇಜ್ನಲ್ಲಿ ಮೋರ್ ದನ್ 150 ಟ್ರೀಸ್, 150ಕ್ಕೂ ಹೆಚ್ಚಿನ ಮರಗಳು ಮೇಂಟೈನ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಹಲವಾರು ಬಗೆಯ ಹೂವಿನ ಗಿಡಗಳು ವಿಶೇಷ ಆಕರ್ಷಣೆ. ಇಷ್ಟು ಚಂದ ಕ್ಯಾಂಪಸ್ನಲ್ಲಿ ಇಲ್ಲಿರುವಂತಹ ಹಲವಾರು ಫೆಸಿಲಿಟೀಸ್ಗಳನ್ನ ನಿಜವಾಗ್ಲೂ ವಿಶೇಷ ರೀತಿಯಲ್ಲಿ ಗೌರವಿಸಲ್ಪಟ್ಟಿದೆ ನ್ಯಾಕ್ ಕಡೆಯಿಂದ. ಈ ಕಾಲೇಜು ಇತ್ತೀಚೆಗೆ ನ್ಯಾಕ್ ರೀ ಅಸೆಸ್ಮೆಂಟ್ಗೆ ಒಳಪಟ್ಟಿದ್ದು, ನ್ಯಾಕ್ ಮರು ಮೌಲ್ಯಮಾಪನಕ್ಕೆ ಒಳಪಟ್ಟಿದ್ದು, 2.84 CGPA ಪಡೆಯೋದ್ರ ಮೂಲಕವಾಗಿ B++ ಶ್ರೇಣಿಯನ್ನ ಪಡೆದಿರೋದು ನಿಜಕ್ಕೂ ಶ್ಲಾಘನೀಯ ಸಂಗತಿ. ಈ ಊರಲ್ಲಿರುವಂತಹ 10 ಹಲವಾರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಈ ಕಾಲೇಜೇ ವಿಶೇಷವಾಗಿ ಹೈಲೈಟ್ ಮಾಡ್ತಾ ಇರೋದಕ್ಕೆ ಮತ್ತೊಂದು ಉದ್ದೇಶ ಇದೆ. ಈ ಕಾಲೇಜಿಗೆ ವರ ಅಂತ ಕೂಡ ಹೇಳ್ಬೋದು ಇಲ್ಲಿನ ಡೋನರ್ಸ್ಗಳು ಅಥವಾ ದಾನಿಗಳು. ಅವರ ಉದಾರವಾದಂತಹ ಚಿಂತನೆ ಮತ್ತು ಅವರ ಉದಾರವಾದಂತಹ ಹಸ್ತದಿಂದ ಈ ಕಾಲೇಜು ಇಷ್ಟರ ಮಟ್ಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸ್ತಿದೆ ಅಂತಂದ್ರೆ ಖಂಡಿತ ತಪ್ಪಾಗೋದಿಲ್ಲ. ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಅತಿ ಹೆಚ್ಚು ಅಂಕಗಳನ್ನ ಪಡೆದುಕೊಳ್ಳುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇಲ್ಲಿನ ಗೀತಾನಂದ ಫೌಂಡೇಶನ್ ಟ್ರಸ್ಟ್ ಮಣೂರು ಪಡುಕೆರೆ ಇವರಿಂದ ಸ್ಕಾಲರ್ಶಿಪ್ ಫೆಸಿಲಿಟೀಸ್ಗಳನ್ನ ಕೊಡಲಾಗುತ್ತದೆ. ಮಕ್ಕಳಿಗೆ ಧನ ಸಹಾಯವನ್ನ ನೀಡಲಾಗುತ್ತದೆ. ಜೊತೆಗೆ ಈ ಕಾಲೇಜಿನ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಹಲವಾರು ವ್ಯಕ್ತಿಗಳು ತಮ್ಮನ್ನ ತಾವು ಬಹಳಷ್ಟು ಮಟ್ಟಕ್ಕೆ ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಆನಂದ್ ಸಿ ಕುಂದರ್ ರವರು, ಉದ್ಯಮಿಗಳು ಹಾಗೂ ಪ್ರವರ್ತಕರು, ಗೀತಾನಂದ ಫೌಂಡೇಶನ್ ಮಣೂರು ಪಡುಕೆರೆ. ಇವರ ಆಶ್ರಯದಲ್ಲಿ ಹಾಗೂ ಇವರ ಮಾರ್ಗದರ್ಶನದಲ್ಲಿ ಈ ಕಾಲೇಜು ಹಲವಾರು ಅಭಿವೃದ್ಧಿ ಚಟುವಟಿಕೆಗಳನ್ನ ನಡೆಸ್ತಾ ಇದೆ. ಜೊತೆಗೆ ಹಲವಾರು ರೀತಿಯ ಸಹಾಯ ಈ ಕಾಲೇಜಿಗೆ ಇವರಿಂದ ಸಹ ಸಿಗ್ತಾ ಇದೆ. ಕರಾವಳಿಯ ವಿಶೇಷ ಅಂದ್ರೇನೆ ಅರಬ್ಬಿ ಸಮುದ್ರ. ಅರಬ್ಬಿ ಸಮುದ್ರದ ಅತಿ ಸುಂದರವಾದಂತಹ ತೀರದಲ್ಲಿ, ಕಡಲ ಕಿನಾರೆಯಲ್ಲಿ ನಾವಿದ್ದೇವೆ. ಅರಬ್ಬಿ ಸಮುದ್ರದ ಆ ಅಲೆಗಳ ಏರಿಳಿತನ ನೋಡ್ತಾ ಇದ್ರೆ ಬದುಕಿನ ಪಾಠ ಹೇಳ್ತಿದ್ಯೇನೋ ಅಂತ ಅನ್ಸುತ್ತೆ.
ಹಾ, ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಯಾವುದೋ ಜ್ಞಾನಿನೋ ವಿಜ್ಞಾನಿನೋ ಅಥವಾ ತತ್ವಜ್ಞಾನಿ ಅಂತೂ ಖಂಡಿತ ಅಲ್ಲ. ಕಾಲೇಜಿನ ಬಗ್ಗೆ ಮಾತಾಡ್ತಿದ್ದವಳು ಸಡನ್ ಆಗಿ ಸಮುದ್ರದ ಮುಂದೆ ಏನ್ ಮಾಡ್ತಿದ್ದಾಳೆ ಅಂತ ಕೇಳ್ಬೋದು. ಕಾಲೇಜಿನ ಸ್ಪೆಷಲ್ ಅಟ್ರಾಕ್ಷನ್ ಇದು. ಯಾಕೆ ಅಂತಂದ್ರೆ ಕಾಲೇಜಿಗೆ ಅಂದ್ರೆ ಲಕ್ಷ್ಮೀ ಸೋಮು ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಂದ ಇಲ್ಲಿಗೆ 200 ಮೀಟರ್ ಸಹ ಆಗೋದಿಲ್ಲ. ಅಷ್ಟು ಹತ್ರ ಇರುವಂತಹ ಕಡಲ ತೀರದಲ್ಲಿ ಈ ಕಾಲೇಜು ಇದೆ. ಇದೇ ಇಲ್ಲಿನ ಸ್ಪೆಷಲ್ ಅಟ್ರಾಕ್ಷನ್. ಯಾಕೆ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಲವಾರು ಪ್ರೈವೇಟ್ ಕಾಲೇಜ್ಗಳಾಗ್ಲಿ ಅಥವಾ ಹಲವಾರು ಬೇರೆ ಕಾಲೇಜ್ಗಳಾಗ್ಲಿ ತಾವು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಥವಾ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅವರಿಗೆ ಬೇಕು ಅಂತಂದ್ರೆ ತಾವೇ ರಚಿಸಲ್ಪಟ್ಟುವಂತಹ ಮ್ಯಾನ್ ಮೇಡ್ ಎಂಟರ್ಟೈನ್ಮೆಂಟ್ಗಳು ಸಿಗುತ್ತೆ. ಆದ್ರೆ ಇಲ್ಲಿನ ಮಕ್ಕಳಿಗೆ ಇದೊಂದು ಪ್ರಕೃತಿಯಿಂದ ಸಿಗ್ತಾ ಇರುವಂತಹ ವರ ಅಂತ ಕೂಡ ಹೇಳ್ಬೋದು. ಇಲ್ಲಿನ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ಪ್ರತಿ ರಾಷ್ಟ್ರೀಯ ದಿನಾಚರಣೆಗಳಂದು ಕಾಲೇಜು ಮಕ್ಕಳಿಂದ ಇಲ್ಲಿ ಕ್ಲೀನಿಂಗ್ ಪ್ರೋಗ್ರಾಮ್ಸ್ ಗಳನ್ನ ಹಮ್ಮಿಕೊಳ್ತಾರೆ, ಪ್ಲಾಸ್ಟಿಕ್ ಮುಕ್ತ ಒಂದು ಜಾಥವನ್ನ ಹಮ್ಮಿಕೊಳ್ತಾರೆ. ಜೊತೆಗೆ ಬೆಸ್ಟ್ ಪ್ರಾಕ್ಟೀಸ್ ಆಗಿ ಕಡಲಾಮೆ ರಕ್ಷಣೆ ಅನ್ನೋ ಒಂದು ಬೆಸ್ಟ್ ಪ್ರಾಕ್ಟೀಸ್ ನ ಒಳಗೊಂಡಿರ್ತಾರೆ. ಸೀ ಟರ್ಟಲ್ಸ್ ಸೇವಿಂಗ್ಸ್ ಈ ಒಂದು ಕಾರ್ಯಕ್ರಮವನ್ನ ಕಾಲೇಜ್ನಲ್ಲಿ ಬಹಳ ಚೆನ್ನಾಗಿ FSL ಇಂಡಿಯಾರವರ ಒಂದು ಮಾರ್ಗದರ್ಶನದ ಮೂಲಕವಾಗಿ, ಜೊತೆಗೆ ಅವರ ಜೊತೆ ಟೈಅಪ್ ಆಗುವುದರ ಮೂಲಕವಾಗಿ ಈ ಕಾರ್ಯಕ್ರಮ ಸಹ ಹಮ್ಮಿಕೊಳ್ತಾ ಇದ್ದಾರೆ. ಇಷ್ಟು ಸಾಕಲ್ವಾ ಕಾಲೇಜು ಮತ್ತಷ್ಟು ಸ್ಪೆಷಲ್ ಸ್ಪೆಷಲ್ ಅಂತ ಹೇಳೋದಿಕ್ಕೆ? ಇನ್ನಷ್ಟು ಸ್ಪೆಷಲ್ ಮಾಡಬೇಕು ಅಂದ್ರೆ ನೀವು ಸಹ ಈ ಕಾಲೇಜಿನ ರೂವಾರಿಗಳಾಗಿ.
ತನ್ನದೇ ಆದಂತಹ ವಿಶೇಷ ವಿಶಿಷ್ಟ ರೀತಿಯಿಂದ ಕಂಗೊಳಿಸ್ತಾ ಇರುವಂತಹ ಲಕ್ಷ್ಮೀ ಸೋಮು ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬಗ್ಗೆ ಇಷ್ಟೊತ್ತು ಈ ವಿಡಿಯೋ ಮೂಲಕ ನಿಮಗೆ ಪ್ರೆಸೆಂಟ್ ಮಾಡಿದ್ದೀವಿ. ಈ ಕಾಲೇಜ್ನಲ್ಲಿ ಇರುವಂತಹ ಹಲವಾರು ಫೆಸಿಲಿಟಿ, ಸ್ಪೆಷಾಲಿಟಿ, ಸ್ಟೂಡೆಂಟ್ಸ್ ಅಚೀವ್ಮೆಂಟ್ಸ್ ಹಾಗೂ ಇಲ್ಲಿರುವಂತಹ ಡೋನರ್ಸ್ಗಳು ಹಾಗೂ ಇಲ್ಲಿರುವಂತಹ ಹಲವಾರು ಫೆಸಿಲಿಟೀಸ್ ಅಂಡ್ ಓವರ್ ಆಲ್ ಪ್ರೋಗ್ರಾಮ್ಸ್ಗಳ ಬಗ್ಗೆ ನಿಮಗೆ ಈ ವಿಡಿಯೋ ಮೂಲಕವಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಈ ಎಲ್ಲ ಮೈಲ್ ಸ್ಟೋನ್ಸ್ಗಳನ್ನ ಅಚೀವ್ ಮಾಡ್ತಾ ಇರುವಂತಹ ಲಕ್ಷ್ಮೀ ಸೋಮು ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನನಗಂತೂ ತುಂಬಾ ವಿಶೇಷ ಅನಿಸ್ತು. ನಿಮಗೂ ಅಷ್ಟೇ ವಿಶೇಷ ಅನಿಸಿದೆ ಅಂತ ಭಾವಿಸ್ತೀನಿ. ಇನ್ನೇನು ಪದವಿ ಶಿಕ್ಷಣಕ್ಕೆ ಸೇರೋದಾದ್ರೆ ಅಥವಾ PUC ಮುಗಿದು ನೀವು ಸಹ ಪ್ರಥಮ ವರ್ಷದ ಪದವಿ ಕಾಲೇಜುಗಳಿಗೆ ಸೇರ್ಬೇಕು ಅಂತ ಇದ್ರೆ, ಖಂಡಿತವಾಗ್ಲೂ ನಿಮಗೂ ಸಹ ಲಕ್ಷ್ಮೀ ಸೋಮ ಬಂಗೇರ ಸರ್ಕಾರಿ ಪ್ರಥಮ ದರ್ಜೆ college, Kota Padukere can be the very right option. Thank you.